Hello friends, welcome back to my channel. So ಇವತ್ತು ಆಯುಧ ಪೂಜೆ ಹಬ್ಬ, ಆಯುಧ ಪೂಜೆ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಳೆ ನಾರ್ಮಲ್ ಪೂಜೆ ಮಾಡ್ತೀವಿ, ಬಟ್ ನಮ್ಮ ಮೈಸೂರಿಗೆ ತುಂಬಾ ಗ್ರ್ಯಾಂಡ್ ನಾಳೆ, ಅಂದರೆ ಅಂಬಾರಿ ಮೆರವಣಿಗೆ ಇರುತ್ತೆ ನಾಳೆ. ಬಟ್ ಹೋಗ್ಬೇಕಂತ ಆಸೆ ಪಟ್ಟಿದ್ದೆ ಈ ವರ್ಷ, ಬಟ್ ಆಗಲಿಲ್ಲ. ನೋಡೋಣ, ನೆಕ್ಸ್ಟ್ ವರ್ಷ ಯಾವಾಗಾದ್ರು ಟ್ರೈ ಮಾಡ್ತೀನಿ. ಅಂದರೆ ಅವತ್ತಿನ ದಿನ ಅಂತೂ ಹೋಗೋಕ್ಕಾಗಲ್ಲ, ಹೋದರೂ ಅಷ್ಟು ನೀಟಾಗಿ ನೋಡೋಕ್ಕಾಗಲ್ಲ, ಟಿ ವಿಲಿ ನೋಡ್ತೀನಿ. ಲೈಟಿಂಗ್ಸ್ ನೋಡೋಕ್ಕೆ ನವರಾತ್ರಿ ಟೈಮಲ್ಲಿ ಹೋಗ್ಬೇಕು ಅಂದ್ಕೊಂಡೆ, ಆಗಲಿಲ್ಲ. ಸೊ ಹೋಗಬೇಕು. ಈಗೇನು ಅಂತ ಅಂದರೆ, ಇವತ್ತು ಹಬ್ಬದ ಪ್ರಯುಕ್ತ ನಮ್ಮ ಮನೆ ವ್ಲಾಗ್ ಹೇಗಿರುತ್ತೆ, ಹೇಗೆ ಹಬ್ಬ ಮಾಡಿದ್ವಿ ಅಂದ್ಬಿಟ್ಟು ನಾನು ನೋಡಿಸ್ತೀನಿ. ಸೊ ವೀಡಿಯೋನ ಫುಲ್ ನೋಡಿ, ಬೆಳಗ್ಗೆಯಿಂದ ಏನೇನಾಯಿತು, ಹೇಗಿತ್ತು, ಏನು ಎಲ್ಲ ಶೇರ್ ಮಾಡ್ತೀನಿ. ನೋಡ್ಕೊಂಡು ಬನ್ನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಬೆಳಗ್ಗೆ ಆರು ಗಂಟೆಗೆ ನನ್ನ ದಿನಚರಿ ಶುರುವಾಯಿತು. ಸೊ ಕೆಲವೊಂದು ಹಬ್ಬಕ್ಕೆಲ್ಲ ಬೇಗ ಹೇಳ್ತೀನಿ, ಇನ್ನೂ ಬೇಗ. ಕೆಲವೊಂದು ಹಬ್ಬಕ್ಕೆಲ್ಲ ಸಿಕ್ಸ್ ಓ ಕ್ಲಾಕ್ ಹಿಂಗೆ ಹೇಳ್ತೀನಿ, ಬಟ್ ಸಿಕ್ಸ್ ಮೇಲೆ ಹೇಳಲ್ಲ. ಹಬ್ಬದ ದಿನ ಸ್ವಲ್ಪ ಕೆಲಸ ಬೇಗ ಆಗಲಿ ಅಂತ ಅಷ್ಟೇ. ಸೊ ದೇವ್ರ ಮನೆ ಕ್ಲೀನ್ ಮಾಡೋದು ಈ ಥರದ್ದೆಲ್ಲ ಏನೂ ಇರಲಿಲ್ಲ, ಆದ್ದರಿಂದ ಆರಾಮಾಗಿ ಆರು ಗಂಟೆಗೆ ಎದ್ದೆ. ನಮ್ಮ ಪತಿ ದೇವ್ರು ಕಾಣಿಸ್ತಿರ್ಲಿಲ್ಲ ಅಲ್ವಾ, ಅವ್ರು ನೈಟ್ ಶಿಫ್ಟ್ ಹೋಗಿದ್ರು. ಸೊ ಎದ್ದ ತಕ್ಷಣ ಫಸ್ಟು ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟೆ, ವೆಜ್ ಪಲಾವ್, ಆಮೇಲೆ ಮೊಸರು ಬಜ್ಜಿ ಮಾಡಿದೆ. ಬಟ್ ಅದು ಏನೂ ವೀಡಿಯೋ ಮಾಡಿಲ್ಲ. ಕಾಫಿ ಮಾಡಿದೆ. ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಫುಲ್ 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 ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾರಾದರೂ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವ, ನಾವೇ ಟ್ರೈಪೋಡ್ ಫಿಕ್ಸ್ ಮಾಡಿ ಅದನ್ನ ಎಲ್ಲ ಕಡೆ ತಿರ್ಗಿ ಹಾಕ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಮತ್ತು ಇನ್ನೊಂದು ನಮ್ಮ ಟ್ರೈಪೋಡ್ ಬೇರೆ ಸ್ವಲ್ಪ ಹಳೇದಾಗ್ಬಿಟ್ಟಿದೆ, ಏನು ಮಾಡೋದು, ಅಷ್ಟೊಂದು ನನಗೆ ದುಡ್ಡು ಬರ್ತಿಲ್ಲ. ಬಂದಿದ್ದರೆ ಒಳ್ಳೆ ಟ್ರೈಪೋಡ್ ತರಿಸ್ತಿದ್ದೆ ಅಮೆಝಾನಲ್ಲಿ. ನೋಡೋಣ, ಆ ಥರ ಏನಾರು ಬಂದರೆ ನಾನು ತರಿಸ್ತೀನಿ. ಅದರಿಂದ ಅವರು ನೈಟ್ ಹೋಗಿ ಬೆಳಗ್ಗೆ ಬೇಗ ಬಂದು ಸ್ನಾನ ಮಾಡಿ ಏಯ್ಟ್ಗೆಲ್ಲ ಆಫೀಸ್ಗೆ ಹೋದರು. ಅದರಿಂದ ನಾನು ಬೇಗ ಬೇಗನೆ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ನೆಕ್ಸ್ಟು ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡ್ತಿದ್ದೀನಿ. ಹಂಡೆ ಬಿಂದಿಗೆಲ್ಲ ಬೆಳಗಿದೆ, ಇವತ್ತು ನೀರು ಬಿಟ್ಟರು ಅಂತ. ಸೊ ಯಾವುದೋ ಗ್ಯಾನ್ದಲ್ಲಿ ಅಲ್ಲಿ ಟಿ ವಿ ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದೀನಿ. ಸೊ ಇಗ್ನೋರ್ ಮಾಡಿಬಿಡಿ, ಏನಪ್ಪ ಹಿಂಗೆಲ್ಲ ಇಟ್ಟಿದ್ದಾಳೆ ಅಂತ ಅನ್ಕೋಬಿಡಿ. ಸೊ ಹೀಗೆ ಹೂಗಳೆಲ್ಲ ಹಾಕಿ ನಡೀತಿದೆ ಪೂಜೆ. ನಮ್ಮ ಮಾವ ಇದ್ದಿದ್ರೆ ಸಾಂಗ್ಸ್ ಹಾಕ್ತಿದ್ರು. ನಮ್ಮ ಮಾವ ಕೂಡ ಅವರು ಸ್ಕೂಲಲ್ಲಿ ಪೂಜೆ ಆಗೋಗಿತ್ತು, ಬಟ್ ಅವ್ರ ಓನರ್ ಮನೇಲಿ ಪೂಜೆ ಇದೆ ಅಂದ್ಬಿಟ್ಟು ಅವರು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಟಿಫನ್ ತಿಂದು ಕಾಫಿ ಕುಡಿದ್ಬಿಟ್ಟು ಹೊರಟ್ಬಿಟ್ರು. ಬಂದು ಬರ್ತೀನಿ ಅಂತ ಹೇಳಿದ್ದಾರೆ ಮಧ್ಯಾಹ್ನ ಅಷ್ಟರಲ್ಲಿ. ಸೊ ಅದರಿಂದ ಅತ್ತೆ ಎಲ್ಲ ಇವತ್ತೆಲ್ಲ ಬರೀ ಮನೆ ಗುಡಿಸಿ ಒರೆಸಿ, ನಮ್ಮ ಮನೆ ಮೇಲ್ಗಡೆ ಮನೆ ಕಟ್ತಿದ್ದಾರೆ ಅಂತ ಹೇಳಿದ್ದೀನಲ್ವ, ಸೊ ಮನೆ ಮುಂದೆ ತುಂಬಾ ಗಲೀಜಾಗಿಬಿಡುತ್ತೆ. ಇವತ್ತು ಹೇಗೋ ಕೆಲಸದವ್ರು ಬಂದಿಲ್ಲ, ನಮ್ಗೆ ಖುಷಿ. ಅದರಿಂದ ಆಚೆ ಎಲ್ಲ ಕ್ಲೀನ್ ಮಾಡಿ, ಸ್ಟೆಪ್ಸು, ಔಟ್ಸೈಡ್ ಕೆಳಗಡೆ ಮೆಟ್ಲು, ತಾತನ ಮನೆ ಕೂಡ ಇವತ್ತು ಕ್ಲೀನ್ ಮಾಡಿ ಪಾಪ ನೀರು ಹಿಡಿದು ಎಲ್ಲನೂ ನಮ್ಮ ಅತ್ತೆನೇ ಎ ಟು ಝೆಡ್ ಮಾಡಿದ್ದಾರೆ. ಇವತ್ತು ಎಲ್ಲಮ್ಮ ತಾಯಿ ನಮ್ಮ ಅತ್ತೆ ದೇವ್ ಮೈ ಮೇಲೆ ಬಂದುಬಿಟ್ಟಿತ್ತು ಅನಿಸುತ್ತೆ. ಸೊ ಅದಕ್ಕೆ ಅಷ್ಟೊಂದು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಯಾವಾಗಲೂ ಮಾಡ್ತಾರೆ, ಬಟ್ ಸ್ವಲ್ಪ ಜಾಸ್ತಿನೇ ಇವತ್ತು ಕೆಲಸ ಮಾಡಿದ್ದಾರೆ. ಅದಕ್ಕೆ ನಮ್ಮ ಅತ್ತೆ ನಿಮ್ಮ ಕಣ್ಣಿಗೆ ಜಾಸ್ತಿ ಎಲ್ಲೂ ಕಾಣಿಸಲ್ಲ, ಅವ್ರನ್ನ ವೀಡಿಯೋ ಮಾಡೋಕ್ಕೋದ್ರೆ ನನಗೆ ಲೇಟ್ ಆಗಿಬಿಡುತ್ತೆ ಅಂತ ಯೋಚನೆ ಮಾಡ್ತಿದ್ದೆ. ಗಾಡಿ ಪೂಜೆ ಬೇರೆ ಮಾಡಬೇಕಿತ್ತು. ಈ ಸಲ ಫಾರ್ ಎ ಚೇಂಜ್ ಗಾಡಿ ಪೂಜೆ ಬೇರೆ ಕಡೆ ಮಾಡಿದ್ದೀವಿ, ನೋಡಿ ಗೊತ್ತಾಗುತ್ತೆ ನಿಮಗೆ. ಸೊ ಹೀಗೆ ಹೂವು ಎಲ್ಲ ಹಾಕಿ ಪೂಜೆ ಮಾಡ್ತಿದ್ದೀನಿ. ದಸರಾಗೆ ಏನಂತ ಹೆವಿ ಕಾಸ್ಟ್ಲಿ ಥರ ಏನಿರಲಿಲ್ಲ, ಬಟ್ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಗಣೇಶ ಹಬ್ಬದಲ್ಲಂತೂ ತುಂಬ ಕಾಸ್ಟ್ಲಿ ಇತ್ತು ಹೂವು. ಈಗ ಪರವಾಗಿಲ್ಲ, ಸ್ವಲ್ಪ ಕಡಿಮೆನೇ ಇತ್ತು.
ಹೀಗೆ ಪೂಜೆಗೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಕೂದಲನ್ನ ಬಿಟ್ಬಿಡ್ತೀನಿ, ಇಲ್ಲಾಂದರೆ ಒಣಗಲ್ಲ ಅಲ್ವಾ. ತೆಳುನೇ ಇರೋದು ನನ್ನ ಕೂದಲು, ಬಟ್ ಹಿಂಗೆ ಬಿಟ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತಿದೆ ಅನ್ನೋವಾಗ ನಾನು ಜಡೆ ಕಟ್ತೀನಿ. ಕೆಲವರೆಲ್ಲ ಹೇಳ್ತಾರೆ ಜಡೆ ಕಟ್ಬಿಟ್ಟು ಮಾಡು ಅಂತ, ನಾನು ಹಿಂಗೆ ಮಾಡೋದು.
ಫ್ಯಾಕ್ಟ್ರಿ ಪೂಜೆ ಆಗೋಯ್ತಾ?
ಯಾರ್ದು
ಫ್ಯಾಕ್ಟ್ರಿ ಪೂಜೆ
ಫ್ಯಾಕ್ಟ್ರಿಲಿ ನಾಳೆ ಅಂತೆ.
ನಾಳೆ ಹೋಗ್ಬೇಕಾಯ್ತಲ್ಲ ನಾವು ಕಿಟ್ಗೆ.
ಹ್ಞೂ, ನಾಳೆ ಹೋಗ್ಬೇಕಾಗಿತ್ತು, ಆದ್ರೆ ಬೆಳಗ್ಗೆ ಎಲ್ಲ ಸಂಜೆಯಿಂದ ಫಿಕ್ಸ್ ಆಗಿತ್ತು ಗೊತ್ತೇ ಅಂತ ಹೇಳು. ಅಣ್ಣವ್ರದ್ದು ಫ್ಯಾಕ್ಟ್ರಿ ಪೂಜೆ ಎಲ್ಲ ಮುಗಿದ್ಮೇಲೆ ಹೋಗೋಣ ಅಂತ ಹೇಳಿದ್ದು.
ಆಮೇಲೆ ಇದು ಏನ್ರಿ ನೋಡ್ರಿ,
ಅಮಿತಿನ ಗಾಡಿಗೆ ಎಲ್ಲ ಬಿಡ್ತವನೆ.
ನಿಮ್ ಗಾಡಿನಾ ಇದು?
ಹ್ಞೂ, ಯಾರು ಬಿಟ್ಟಿದ್ರ ರಂಗೋಲಿ ಇವ್ರ?
ನಿಮ್ಮ ಮಾಮನ್ ಗಾಡಿಗೆ ಇಟ್ಬಿಡು.
ವಾಶ್ ಮಾಡ್ಸಿದ್ರೆ ಇಷ್ಟು ಚೆನ್ನಾಗಿರ್ತಾವಲ್ಲ.
ಏನ್ ಮಾಡ್ತೀಯ ಅಲ್ಲೇ ಮೊನ್ನೆಲ್ಲ ಹಂಗೆ
ಎಲ್ಲಿ?
ಮೊನ್ನ ಕೆಳಗಡೆ
ಇಲ್ಲ, ತುಕ್ಕಿಡ್ದೋಗಿರೋದು ಅದು.
ಗಾಡಿಗಳೆಲ್ಲ
ಪೈಂಟ್
ಕೊಟ್ಟೆ.
ಚೆನ್ನಾಗೈತೆ ನೋಡು ಕಾರ್ಗೋ ಹರಿದು.
ಯಾರು ಕೊಟ್ಟ? ಓ ಸೊಪ್ಪು
ಕಾರ್ಗೋ ಚೆನ್ನಾಗೈತೆ ನೋಡು ಹರಿದು.
ಚೆನ್ನಾಗೈತಲ್ಲ.
ಹ್ಞೂ, ಆ ಚೆನ್ನಾಗಿರೋದೇನೆ, ಅವ್ನಿಗೆ ಹಿಂಗಿರ್ಬೇಕು. ಕೆಳಗಡೆ ಟೈಟಾಗಿ ಬರುತ್ತೆ ಗೊತ್ತಾ, ಆ ಥರ ಇರಬಾರ್ದು. ಆ ಥರದ್ದು ಅದಕ್ಕೆ ಇಷ್ಟ ಆಯ್ತು ಮಾಡಿ ಎರಡು ತೊಗೊಂಡ. ಕುಂಕುಮ ಹಾಕ್ಲೇನೋ?
ಅವನ ಹಾಕಕ್ಕೆ ಕೊಡ್ತಾ ಇಲ್ಲ.
ನಮ್ಮನೇಲಿ ಹಾಕ್ಬಿಟ್ಟು ಬಂದೆ ಬಿಡು. ರಿಟರ್ನ್ ಬಂದಿದ್ದಾವೆ ಕೊಟ್ಬಿಟ್ಟು ಬಂದೆ ಎಕ್ಸ್ಚೇಂಜ್ ಇದು ಬಟ್ಟೆ ಆದಾಗ. ಟೈರ್ಗೂ ಹಾಕಪ್ಪ, ಟೈರ್ಗಳಿಗೂ ಹಾಕ್ಬೇಕು. ಹಾಂ, ಟೈರ್ಗಳಿಗೂ ಹಾಕ್ಬೇಕು. ಇಲ್ಲ, ಒಂದು ಈ ಕಡೆ ಒಂದು ಟೈರ್ಗೆ, ಆ ಕಡೆ ಒಂದು ಟೈರ್ಗೆ ಹಾಕು. ಅಂದರೆ ಹಿಂಗಲ್ಲ ಕಣೋ, ನೋಡಿಲ್ಲಿ ಹಿಂಗಲ್ಲ, ಈ ಕಡೆ ಸೈಡಲ್ಲಿ
ಒಂದ್ ಸೈಡ್ ಇರುತ್ತೆ, ಆ ಕಡೆ ಈ ಕಡೆ.
ಬರೀ ಒಂದು ಸೈಡಿಗೆ ಮಾತ್ರ. ಜಾತ್ರೆ ಥರ. ಮೂರು ಬೆರಳು ಸೇರಿ ಹಾಕಿದ್ಯಾ?
ಹೋಗು
ಸಾಕು, ಒಂದೊಂದು ಸೈಡ್ ಹಾಕು.
ಎತ್ಕೊಬ್ರು ಗಾಡಲ್ಲಿ ತಟ್ಟೆ ಎತ್ಕೊಬಂದು ಆಂಟಿ ಕೇಳ್ಕೊಡ್ತಾರೆ.
ತಿಂಡಿ ಆಯ್ತಾ?
ಇನ್ನೂ ಇಲ್ಲ, ಹೋಟ್ಲು ದೋಸೆ, ಮಸಾಲೆ ದೋಸೆ ಎಲ್ಲರಿಗೂ.
ನೋಡ್ದಾ, ನಾವು ಮೊನ್ನೆ ಗೌರಿ ಗಣೇಶ ಹಬ್ಬಕ್ಕೆ ತರಿಸಿದ್ವಲ್ಲ ಆ ಥರ. ಅದು ಒಣಗೋಯ್ತಿದೆ ಕಣ, ಕುಂಕುಮ ಈಗಲೇ ಇಕ್ಬೇಕು. ಇದು
ಅವನ ಹಂಗೆ ಇಲ್ಲ, ಒಣಗಲ್ಲ, ತ್ಯಾಗ ಐತೆ.
ಬಿಸಿಲೈತಲ್ವ, ಬೇಗ ಒಣಕೋಗ್ಬಿಡ್ತದೆ. ಇವರೇ ಅಲ್ಗೂ ಬರೋದು ಅನ್ಸುತ್ತೆ, ಹಿಂಗೆ ಕೂಗ್ತಾನೆ. ಇದತ್ರ ಕೀ ಹಾಕೋ ಜಾಗದಲ್ಲಿ ಹಾಕಿದ್ಯಪ್ಪ ಸ್ವಲ್ಪ ಹಿಂಗೆ ಒಂಚೂರು ಇಲ್ಲ ಹಾಕು, ಹಿಂಗೆ ಬೆರಳಲ್ಲಿಡು ಕೀ ಹಾಕೋ ಜಾಗದಲ್ಲಿ ಎಲ್ಲಾರ್ಗು.
ಅಲ್ಲಿ ಹಾಕಿಲ್ವಾ?
ಅದು ಬೆರಳಲ್ಲಿ ಇಕ್ಕು ಹಿಂಗೆ ಕೀ ಹಾಕೋ ಜಾಗ.
ಏ ಮಾಮನ್ ಹೆಲ್ಮೆಟ್ ತಗೊಂಡು
ಅವ್ರ ಹೆಲ್ಮೆಟ್ ದೃಷ್ಟಿ ಯಾರು ಹಾಕಲ್ಲ ಬಿಡು.
ಓಪನ್ ಮಾಡೋ ನೀನ್ ಲಾಲ್ಬಾಗ್ ಗೇಟ್ನ, ನಾನು ನೋಡೇ ಇಲ್ಲ. ಹಾ, ಯಾಕಡೆ ಬಿಸಿಲು ಬೀಳ್ತೈತೆ? ಎಲ್ಲೂ ಬೀಳ್ತಿಲ್ಲ ರೀ. ನೋಡು, ಸುಖವಾಗಿ ಹಿಂಗ್ ನಿದ್ದೆ ಮಾಡ್ತೀನಿ.
ಅದು ಬೇಗ ಮಲಗೋದು, ನಾವಿದ್ವಲ್ಲ.
ಮತ್ತೆ ಬಟ್ಟೆ ಒಗೆದು ಬಿಟ್ರೆ ನೀನು ಹುಡುಕರು.
ಇದು ಟೈರ್, ಇದಕ್ಕೂ ಟೈರ್ ಬರ್ತದ.
ಸಾಕು ಸಾಕು ಕಣು. ಟೈಯರ್ ಹಾಕು, ಒಂದ್ ಕಡೆ ಹಾಕು ಟೈರ್.
ಅರ್ಶಿನ ಕುಂಕುಮ.
ಓ, ಕುಂಕುಮ ಹಾಕ್ಬೇಕು ಮಧ್ಯದಲ್ಲಿ ಅಲ್ವಾ? ಆಯ್ಕೊಳ್ಳೋಕೆ ಯಾರು ಇಲ್ಲಾಂದ್ರೆ ಯೋಚನೆ ಮಾಡಬಾರ್ದು. ಆಯ್ಕೊಳ್ಳೋಕೆ ನಾನು ಇದ್ದೀನಿ.
ಹಾಕಿಂದ ಹಾಕಿದ್ರೆ ಸಾಕ್ತಾನೆ.
ಅಷ್ಟೇ ಸಾಕು. ಹೂವ ಕಟ್ಟಿದ್ ಎತ್ಕೊಂಡ್ಬಿಡು.
ಹ್ಮ್
ಎಲ್ಲ ಕೈ ತೊಳ್ಕೊಂಡು ಹಂಗೆ ಕೈ ತೊಳ್ಕೊಂಡು ಹೂವ ಎತ್ಕೊಂಡ್ಬಿಡು. ಅಮ್ಮ, ಟೈರ್ ಕ್ಯಾಡ್ ಎಲ್ಲ ನಿಮ್ಮ ಮೇಲೆ ಇಡು.
ಇಡು, ಕ್ಲೀನಾಗಿ ಸ್ವಲ್ಪ ಟೈಟಾಗಿ ಅಂಟ್ಕೊಂಡಿಡು, ಹಿಂಗೆ ಎಳಿ, ಹಂಗೆ.
ಹ್ಮ್ ಹ್ಮ್
ಇಲ್ಲಿ ಏನೋ ಆಗಿದೆ ಅನ್ಸುತ್ತೆ, ಅದಕ್ಕೆ ಕ್ಯಾಮ್ರಾ.
ಆಯ್ತು, ಮಧ್ಯಾಹ್ನ ಬರ್ತೀನಿ. ಹಾ.
ನನಗೆ ಆ ಮಮ್ಮಿಗೆ ಇಲ್ಲ.
ಮಾಡ್ತೀನಿ ಬಿಡಮ್ಮ, ನಾನು ಮಧ್ಯಾಹ್ನ ಬರ್ತೀನಿ.
ಚೆನ್ನಾಗಿದೆ ಡ್ರೆಸ್ ಮೀಶೋದು. ಸರಿ, ಏನು ನೋಡಿ, ಏನಿದು?
ಏನಾಯ್ತು ಅಲ್ಲಿ? ಏನಾಯ್ತು? ನೋಡು. ಹಾ, ಇಲ್ಲಿ ಕಡೆ ಹಾಕು. ಹಾ ಹಾ.
ಸರಿ ಬರ್ರಿ.
ಸಿಂಗಲ್ ಸಿಂಗಲ್ ಸ್ವಲ್ಪ ಬಿಡಿಸ್ಕೊಡಮ್ಮ. ಆ ಕೀ ಹತ್ರ ಇಡ್ತೀನಿ, ಕೀ ಇಡೋದಂತಾರೆ. ಸಾಕ್ಬಿಡು.
ಗೇಟ್ ಸಾಕು ಅಲ್ವಾ?
ಹ್ಞೂ,
ಎಲ್ಲರೂ ಪೂಜೆ ಮಾಡ್ತೀರಾ?
ಎಲ್ಲರೂ ಮಾಡ್ಬಿಡೋಣ ಬೇಗ ಬೇಗ.
ಸರಿ, ನೀವೇ ಗೋಡೆ ಏನು ಓಡಿಸ್ತೀರಾ? ನೀವೇನು ಓಡಿಸ್ತೀರಾ?
ನಾವು ಹಿಂದೆ ಕುತ್ಕೋತೀವಿ ಅಲ್ವಾ ಲಕ್ಷ್ಮಿ? ನಾವೆಲ್ಲ ಹಿಂದೆ ಕುತ್ಕೋತೀವಿ.
ನೀನ್ ಅದು
ಇದು ಓಡಿಸ್ಲಾ?
ಹೋಗಿ ಹೋಗಿ. ಬಾ ಮಿಸ್ಟರ್, ನೀನು ಅವ್ಳ ಜೊತೆ ಬಾ, ಎಲ್ಲ ಒಟ್ಟೊಟ್ಟಿಗೆ ಮಾಡ್ಬಿಡಿ.
ಬೇಡ ಬೇಡ.
ಬಾ ಬಾ ಬಾರೋ.
ಟೈಮ್ ಆಯ್ತು ಮಾಮನ್.
ಹ್ಞೂ, ಎಲ್ಲ ಒಟ್ಟಿಗೆ. ಹಂಗೆ ಹಂಗೆ ಹಂಗೆ.
ಅಮ್ಮ, ಸೊಪ್ಪೇನ್ ತಂದಿರ್ಲಿಲ್ಲ, ಬೇರೆ ಹೂವನೇ.
ಅಣ್ಣ, ಅನ್ಸ್ಬಿಡೋಣ ಕರ್ಪೂರ ಅಷ್ಟೇ.
ಹಿಡ್ಕ ನೀನು.
ಅರವತ್ತು ರೂಪಾಯಿ ಕೆ ಜಿ ಐತೆ. ಚೆನ್ನಾಗಿದೆ.
ಫಸ್ಟ್ ಕಾಯ.
ಚೆನ್ನಾಗೈತಾ?
ಇಲ್ಲ, ಇದು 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 ನಿಂಬೆಕಾಯಿ ಆಮೇಲೆ.
ಚೆನ್ನಾಗೈತೆ, ಒಂದು ಕೆ ಜಿ ಬೇಕು. ಚೇಂಜ್ ಮಾಡು, ಇಲ್ಲ ಇರ್ತಾರ. Thank you. ಮೊನ್ನೆ ತಗೊಂಡಿದ್ದೀನಿ, ಇಷ್ಟು ದಪ್ಪ ಐತೆ.
ಈರುಳ್ಳಿ ಮಾಡ್ಕೊಂಬ ಚೆನ್ನಾಗ.
ಮೊನ್ನೆ ತಗೊಂಡೆ ನೂರು ರೂಪಾಯಿ ಹಂಗೆ. ಇಷ್ಟು ದಪ್ಪ ಐತೆ.
ಬೇಡ.
ಆ ಈರುಳ್ಳಿ ಮಾಡ್ಕೊಂಡ್ರೆ ಚೆನ್ನಾಗಿತ್ತ? ಹಂಗೆ ಒಣಗೋಗಿ.
ಇಲ್ಲ, ಇದು ಚೆನ್ನಾಗಿರೋ ಒಣಗ್ಬಿಟ್ಟೈತೆ. ಅದು ದಪ್ಪ ದಪ್ಪ ಐತೆ, ನಾನು ಮೊನ್ನೆ ತಗೊಂಡಿದ್ದು.
ಚೆನ್ನಾಗೈತೆ.
ಸರಿ, ಇದನ್ನು ಚೆನ್ನಾಗೈತೆ. ಅರವತ್ತು ರೂಪಾಯಿ ಒಂದು ತಗೊಂಡು ಇಟ್ಟಿರು, ನಾಳೆ ಬಂದಾಗ ಇಸ್ಕೊತೀನಿ.
ಆಯ್ತಾ?
ನಾನು ಆಫೀಸಿಗೆ ಹೋಗ್ಬೇಕಲ್ವಾ?
ಇನ್ನೊಂದು ಎತ್ಕೊಬೇಕಾ ಕರ್ಪೂರ?
ಕರ್ಪೂರ, ಕರ್ಪೂರ.
ಕರ್ಪೂರ ಅಂತ.
ಗಾಳಿ ಬರ್ತೈತಿ ಹಿಂಗೆ.
ತುಂಬ ಗಾಳಿ.
ಗ
ನಿನ್ನೆ ಮೊನ್ನೆ ನಿನ್ನೆ ನೋಡ್ದ ಎಷ್ಟು.
ಇದಾಗ್ಬಿಡ್ತವೆ.
ಆ, ಇಡು, ಇನ್ನೊಂದು ಕರ್ಪೂರ. ಆಯ್ತಲ್ಲ ಮೂರು.
ನಾಗಲಕ್ಷ್ಮಿ ಕೆಲಸದ ಬಿಸಿ, ಇನ್ನೂ ರೆಡಿ ಆಗಿಲ್ಲ.
ಕೊಟ್ಟ ಕಾಸು.
ಸೀರೆ ನೋಡ್ಕೊಂಡು. ಹ್ಞೂ, ಆ ನಾಗಲಕ್ಷ್ಮಿ ಪೇ ಮಾಡ್ಬಿಡು. ರಕ್ತ ಬರ್ತದೆ ಹಂಗೆ.
ಬಾಜಿ, ಏನ್ ಎಲ್ಲದಕ್ಕೂ ಹಂಗೆ ಓಡ್ ಬಂದ್ಬಿಡ್ತೇನೆ ನೋಡ್ ಕರ್ದಿದ ತಕ್ಷಣ.
ಆ ತೆಂಗಿನಕಾಯಿ ಬೇಕು.
ಏಕೆ?
ಇದು ಕರ್ಪೂರ ಹಾಕು, ಸ್ವಲ್ಪ ಇದು ಮಾಡು. ಮಂಗಳಾರತಿಗೆ ಸ್ವಲ್ಪ ಹಿಂಗೆ ಬಿಸಿ ಭಾತ್ ಹಾಕ್ಸು. ಹ್ಞೂ, ಪರವಾಗಿಲ್ಲ, ಪೂಜಾರಿಗೆಲ್ಲ ಗೊತ್ತು.
ಕೊಡು.
ಕರ್ಪೂರ.
ಅಯ್ಯೋ, ಏನು ಗಾಳಿ ಬೀಸ್ತೈತೆ.
ಅನ್ಸ ಅನ್ಸ.
ಕರ್ಪೂರನೇ ಅಣ್ಸಮ್ಮ.
ಅದೇ ಕೊಡಿಲ್ಲ, ಬಿಡು ಬಿಡು, ಅದಲ್ಲಾಗ.
ಅದು ಇದಕ್ಕಾಗೈತೆ.
ಹಾಂ, ಇರ್ಲಿ ಬಿಡು, ಸಾಕು ಬಿಡು, ಪರವಾಗಿಲ್ಲ ಬಿಡು. ಸರಿ, ಬಾಯ್ ಕೊಡು ಕರ್ಪೂರ.
ಹೊಡ್ದಾಯ್ತು ಬಿಡಮ್ಮ.
ತಿಕ್ಕೊಳ್ಳಿ ಅದೆಲ್ಲ ಸೈಡ್ ತಿಕ್ಕೊಳ್ಳಿ.
ಫಸ್ಟ್ ಮೀಟು ಗಾಡಿ ಎತ್ಕೋ ಇಲ್ಲಿ. ಅಮ್ಮ, ನಿನ್ ಸೈಕಲ್ ಎತ್ಕೋ.
ಹೋಗಿ ಮನಿ ಅಣ್ಣ.
ಜಾಸ್ತಿ ಎತ್ಕೊಳ್ಳೆ. ಲೈಟಾಗಿ ಹೋಗು.
ಹಾ, ಸರಿ.
ರೋಡ್ಗೆ ಹೋಗ್ಬೇಡ.
ಹ್ಞೂ.
ಎತ್ಕೋ. ಕುತ್ಕೊಳ್ಳೆ.
ಕುತ್ಕೋ ಗ- ಹಂಗೆ ಗಟ್ಟಿಗೆ ತೊಳಿ.
ಕುತ್ಕೊಳ್ಳಿ.
ತೊಳಿ.
ಗಾಡಿ ಪೂಜೆ ಮಾಡಿದ್ಯಾ?
ಹಾ, ಹತ್ತು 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 ಹತ್ತು.
ಹಚ್ಚುದು ಬಿಡು, ಮುಂದೆ ಸ್ವಲ್ಪ ಹಚ್ಚುದು. ಹೋಗ್ರಿ ಹೋಗ್ರಿ, ಒಂದು ರೋಡ್ ಹೋಗಿ ಬರ್ರಿ, ನೀವು ಬನ್ರಿ ಸರ್.
ಗೀತಾ.
ಹಾಂ, ಇಡು ಇಡು, ಇಡ್ತೀನಿ. ಹಾಯ್ ಮಾಡುವ ಶಿರಮ್ಮ.
ಹಾಯ್.
ಹಾಯ್ ಮಾಡ್ರಿ. ಹ್ಞೂ, ನಿನ್ ಜೊತೆನೆ ಮಾಡ್ತೀನಿ, ಹಾಯ್ ಮಾಡು.
Thank you. Video video ಹಂಗೆ ವಿಡಿಯೋ.
ನಮ್ಮ ಮನೆ ಪಕ್ಕ ನೇಬರ್ಸ್ ಇದ್ದಾರಲ್ಲ, ಅವ್ರದ್ದು ಆಫೀಸ್ ಪೂಜೆ ಇತ್ತು. ಹಾಗೆ ನಮ್ಮದು ಗಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹರಿ ಕರ್ಕೊಂಡೋಗಲ್ಲಿ ಬಿಡ್ತು. ನೇಬರ್ ಅನ್ನೋದಕ್ಕಿಂತ ಒಂಥರ ನಾವು ತುಂಬ ಕ್ಲೋಸ್ ಫ್ಯಾಮಿಲಿ ಥರನೇ ಇದ್ದೀವಿ ಅಂತಲೇ ಹೇಳ್ಬೋದು. ನಮ್ಮ ರಾಜೇಶ್ವರಮ್ಮ ಇದ್ದಾರಲ್ಲ, ಅವ್ರ ಮಗ ಗೌರಿ ಆಫೀಸ್ ಪೂಜೆ ಇತ್ತು, ಹೋಗಿ ಮುಗಿಸ್ಕೊಂಡು ಬಂದು ಆವಾಗ ನೋಡಿ ವೀಡಿಯೋ ಮಾಡ್ಕೋತಿದ್ದೀನಿ. ಹೀಗಿತ್ತು. ಇದರಲ್ಲಿ ಆಲ್ಮೋಸ್ಟ್ ಅತ್ತೆದೇ ಕಾಂಟ್ರಿಬ್ಯೂಷನ್ನು. ಹೊಸ್ಲು ಮೇಲೆ ರಂಗೋಲಿ ನಾನು ಬಿಟ್ಟಿದ್ದೀನಿ, ಇನ್ನು ಬಿಟ್ಟರೆ ಈ ಕಡೆ ಸೈಡಲ್ಲಿ ಕೆಳಗಡೆ ಮತ್ತು ಮನೆ ಗುಡಿಸಿ ಒರೆಸಿದ್ದು, ಔಟ್ ಸೈಡೆಲ್ಲ ತುಂಬ ಕ್ಲೀನ್ ಮಾಡಿದ್ದಾರೆ. ಈ ಹೊರ್ಗಡೆನೂ ಅಷ್ಟೇ, ಹೊಸ್ಲಿಂದ ಆಚೆ ಕಡೆ ಇದೆಯಲ್ಲ ನಮ್ಮ ದೇವ್ರ ಮನೇಲಿ, ಅದೆಲ್ಲ ನಮ್ಮ ಅತ್ತೆದೇ ಡೆಕೋರೇಷನ್ ಎಲ್ಲ. ಸೊ ಈ ವರ್ಷ ಹೀಗಿತ್ತು ನಮ್ಮ ಸಿಂಪಲ್ ಪೂಜೆ. ಇರೋದು ಎರಡು ಗಾಡಿ, ನಮ್ಮ ಮಾವಂದೊಂದು, ನಮ್ಮ ಯಜಮಾನ್ರದೊಂದು. ಆ ಪುಟ್ಟ ಗಾಡಿಗಳಿಗೆ ನಮ್ಮ ಪೂಜೆ ಮಾಡಿಕೊಂಡು ನಮ್ಮ ಮನೇಲಿ ಏನೇನಿದೆಯೋ ಆಯುಧಗಳು ಸಿಂಪಲಾಗೆ, ಫ್ರಿಜ್ಜು, ಆಮೇಲೆ ಅದೆಲ್ಲ ವೀಡಿಯೋ ಮಾಡಿಲ್ಲ.
ಬರಲ್ಲ ಬಿಡಮ್ಮ ಇವತ್ತು ಹುಡುಗರು. ಹಾ.
ಫ್ರಿಜ್, ಫ್ಯಾನ್, ಮೇನ್ ಡೋರು ಇಂಥದಕ್ಕೆಲ್ಲ ವಿಭೂತಿ ಇದೆಲ್ಲ ನಾಮ ಎಲ್ಲ ಹಾಕಿ ಹೂವೆಲ್ಲ ಇಟ್ಟು ಪೂಜೆ ಮಾಡಿದೆ. ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ಬೆಳಗ್ಗೆ ಪಲಾವ್ ಮತ್ತು ಮೊಸರು ಬಜ್ಜಿ ಮಾಡಿದ್ದೆ, ವೀಡಿಯೋ ಮಾಡೋಕ್ಕಾಗಿಲ್ಲ. ಪಲಾವ್ ಮಾಡಿದ್ರೆ ಒಂಥರ ಏನೋ ಒಂಥರ ಖುಷಿ ನಮ್ಮ ಮನೇಲಿ. ಬಟ್ ನಮ್ಮ ತಾತ ಮತ್ತು ನಮ್ಮ ಅತ್ತೆ ತಿಂದಿಲ್ಲ, ಅವರಿಬ್ರಿಗೂ ಪಲಾವ್ ಅಂದರೆ ಅಷ್ಟೊಂದು ಆಗೋದೇ ಇಲ್ಲ. ಪಲಾವ್, ಗೀ ರೈಸ್, ಟೊಮೆಟೊ ಬಾತ್, ಮಂಗ್ ಈ ಥರದ್ದೆಲ್ಲ ಇಷ್ಟ ಆಗಲ್ಲ.
ಸರಿ ಬೇಗನೆ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಮೊಳಕೆ ಕಾಳಿಗೆ ಮಾಡಿಟ್ಟಿದ್ದೆ. ಬಟ್ ಅದೇ ಟೈಮ್ಗೆ ನಮ್ಮ ಮಾವಂಗೆ ಯಾರೋ ಸೊಪ್ಪು ಕೊಟ್ಟಿದ್ರು ಅವ್ರ ಓನರು ಅಂದ್ಬಿಟ್ಟು ಮಿಕ್ಸ್ ಸೊಪ್ಪು ತಂದು ಕೊಟ್ಟಿದ್ರು. ಅದಕ್ಕೆ ಆ ಸೊಪ್ಪುಗಳನ್ನೆಲ್ಲ ಹಾಕಿ ಬಸ್ಸಾರು ಮಾಡಿಬಿಟ್ಟು ಮುದ್ದೆ ಮಾಡಿಬಿಡು ಅಂತ ಅತ್ತೆ. ಸರಿ ಅಂದ್ಬಿಟ್ಟು ಬಸ್ಸಾರು ಮುದ್ದೆ ಮಾಡಿಕೊಡೋಣ ಅಂದ್ಬಿಟ್ಟು ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಡ್ರೆಸ್ ನಾನು ಮೀಶೋಲಿ ತೊಗೊಂಡಿದ್ದು, ಹೆವಿ ಕಂಫರ್ಟಬಲ್ಲು. ಬಟ್ ಈಗ ಹೇಳಿದ್ದೀನಿ ಕಾಟನ್ ಮೆಟೀರಿಯಲು ತುಂಬ ಮೆತ್ತಗಿರುತ್ತೆ ಕಾಟನ್ ಇದು. ಲೈನಿಂಗ್ ಏನು ಕೊಡಲ್ಲ ಅವರು, ಬಟ್ ಲೈನಿಂಗ್ ಇಲ್ಲ ಅಂದರೂ ಕೂಡ ತಿಕ್ಕಾಗೆ ಇದೆ, ಚೆನ್ನಾಗಿದೆ. ಲಿಂಕ್ ಏನಾರು ಬೇಕಿದ್ರೆ ಹೇಳಿ, ನಾನು ಲಿಂಕ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಈಗಂತೂ ಆಫರ್ ನಡೀತಿದೆ, ಇವತ್ತು ಆಫರ್ ಇದೆ ಅಕ್ಟೋಬರ್ ಫೋರು. ಒಳ್ಳೊಳ್ಳೆ ಆಫರು, ಒಂದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕಡಿಮೆ ಬೀಳುತ್ತೆ. ಮೊದಲೇ ಕಡಿಮೆ ಇದಕ್ಕೆಲ್ಲ ಪ್ರೈಸು, ನಿಮ್ಗೆ ಇನ್ನೂ ಕಡಿಮೆ ಬಿತ್ತು ಅಂದರೆ ಆರಾಮಾಗಿ ತೊಗೋಬೋದಲ್ವಾ. ನಾನಂತೂ ಇವಾಗ ಆಲ್ಮೋಸ್ಟ್ ಮೀಶೋಲೇ ತೊಗೋತೀನಿ. ಹೊರಗಡೆ ಹೋಗಿ ಜಯನಗರಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಅಲ್ಲೂ ಚೆನ್ನಾಗಿರುತ್ತೆ, ಕಣ್ಣಲ್ಲಿ ನೋಡ್ಬಿಟ್ಟು ಅಲ್ಲೇ ತರ್ಬೋದು. ಬಟ್ ಆದರೆ ಅವ್ರ ಹತ್ರ ಪ್ರೈಸ್ ನಾವು ಬಾರ್ಗಿನ್ ಮಾಡೋಷ್ಟ್ರಲ್ಲಿ ತಲೆ ಕೆಟ್ಟೋಗ್ಬಿಡುತ್ತೆ. ಬಾರ್ಗಿನ್ ಮಾಡಿದ್ರು ಕೂಡ ಬಿಲೋ ಫೈವ್ ಹಂಡ್ರೆಡ್ಗೆ ನಿಮಗೆ ಬಟ್ಟೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ ಈ ಥರ ಫುಲ್ ಸೆಟ್ಟು. ಸೊ ಅದು ಸಿಗೋದು ನಮ್ಮ ಮೀಶೋಲ್ಲಿ ಮಾತ್ರ. ಹೇಳಬೇಕಾದ್ರೆ ನಾನು ಎಲ್ಲಿ ತೊಗೊಂಡ್ಬಿಟ್ಟಿದ್ದೆ ಮಿಸ್ಸಾಗಿ, ನೋಡಿದ್ರೆ ನನಗಿಂತನೂ ಒಂದು ಒಂದು ರೌಂಡ್ ಎರಡು ರೌಂಡ್ ದೊಡ್ಡದೇ ಇತ್ತು. ಬಟ್ ವಾಪಸ್ ಕೊಟ್ಬಿಟ್ರೆ ಎಲ್ಲಿ ಮತ್ತೆ ಸಿಗಲ್ವೇನೋ ಈ ಡ್ರೆಸ್ ಅಂದ್ಬಿಟ್ಟು ನಾನು ಅದನ್ನೇ ನಾನು ಆಲ್ಟ್ರೇಷನ್ ಮಾಡಿ ಹಾಕ್ಕೊಂಡೆ. ನನ್ನ ಹತ್ರನೇ ಮಿಷಿನ್ ಇದೆಯಲ್ಲ, ಆಲ್ಟ್ರೇಷನ್ ಮಾಡಿಕೊಂಡೆ. ಹಾಗೆ ಬಟ್ಟೆ ಜಾಸ್ತಿ ಆಗಿಬಿಟ್ಟಿತ್ತು. ಮತ್ತು ಇವಾಗ ಮಳೆ ಒಂದೊಂದ್ಸಲಿ ಬರುತ್ತೆ ಹೋಗುತ್ತೆ, ಮೇಲ್ಗಡೆ ಬೇರೆ ಮನೆ ಕಟ್ತಿದ್ದಾರೆ, ಬಟ್ಟೆ ಒಣಗೋಕೆ ಸ್ವಲ್ಪ ಕಷ್ಟ ಆಗುತ್ತಲ್ವಾ. ಹಬ್ಬಕ್ಕೆ ಕೆಲಸದವ್ರು ಕೂಡ ಬಂದಿರಲಿಲ್ಲ. ಅದಕ್ಕೆ ಪ್ಲ್ಯಾನ್ ಮಾಡಿ ಹ್ಯಾಂಡ್ ವಾಶ್ ಎಲ್ಲ ಒಕ್ಕೊಂಡ್ರಾಯ್ತು ಇನ್ನೊಂದು ಎರಡು ದಿನ ಬಿಟ್ಟು ಅಂದ್ಬಿಟ್ಟು ಮಿಷಿನ್ ವಾಶ್ ಎಲ್ಲ ಮಿಷಿನ್ಗೆ ಹಾಕ್ಬಿಟ್ಟು ಬಟ್ಟೆ ಕೂಡ ತೆಗೆದು ಒಣಗಾಕ್ಬಿಟ್ಟೆ. ಹೆಂಗೋ ಬಟ್ಟೆ ಕೂಡ ಕೆಲಸ ಮುಗೀತು ಅವತ್ತು. ಈಗ ಹಂಗೇನೆ ಸೊಪ್ಪನ್ನ ಬಗ್ಗಿಸ್ಬಿಟ್ಟು ಮುದ್ದೆ ಮಾಡ್ಕೊಳ್ಳೋದು, ಪಲ್ಯ ಮಾಡ್ಕೊಳ್ಳೋದು ಎಲ್ಲ ಮಾಡ್ತಾಯಿದ್ದೀನಿ. ಏನೂ ಸ್ವೀಟ್ಸ್ ಅಂತ ಏನೂ ಮಾಡಿಲ್ಲ. ಯೂಶ್ವಲಿ ಎಲ್ಲ ಹಬ್ಬಕ್ಕೂ ನಾವು ಸ್ವಲ್ಪ ಸ್ವೀಟ್ಸ್ ಮಾಡ್ತೀವಿ. ಈ ಹಬ್ಬಕ್ಕೆ ಎಂತಕ್ಕೆ ಮಾಡಿಲ್ಲ ಅಂತಂದರೆ, ಏನಿಲ್ಲ ಅಂದರೂ ನಾಲ್ಕೈದು ಬಾಕ್ಸ್ ಸೇರಿದೆ ನಮ್ಮ ಮನೆಗೆ ಸ್ವೀಟ್ ಬಾಕ್ಸು. ಅತ್ತೆ ಶುಗರ್ ಪೇಷೆಂಟು, ನಮ್ಮ ಮಾವನು ಹೆಚ್ಚಂದರೆ ಒಂದು ದಿನಕ್ಕೆ ಒಂದು ಸ್ವೀಟ್ ತಿಂದರೆ ಇಲ್ಲ ಎರಡು ದಿನಕ್ಕೆ ಒಂದು ಸರಿ ತಿಂದರೆ ಹೆಚ್ಚೆಚ್ಚು. ಹಾಗಂತ ಹುಡುಗಿ ನಾನು ಕೂಡ ನನಗಿರೋ ಪ್ರಾಬ್ಲಮ್ ನಿಮಗೂ ಗೊತ್ತು, ತೀರಾ ಸ್ವೀಟ್ಸ್ ತಿನ್ನೋಕ್ಕಾಗಲ್ಲ. ಸೊ ಅದರಿಂದ ನಾವು ಕೂಡ ಒಂದು ಮೂರು ಬಾಕ್ಸ್ ಸ್ವೀಟ್ಸ್ನ ನಮಗೆ ಕ್ಲೋಸ್ ಆಗಿರೋರಿಗೆ ಸ್ವಲ್ಪ ಜನಕ್ಕೆ ಒಂದು ಮೂರು ಬಾಕ್ಸ್ ಕೊಟ್ಬಿಟ್ವಿ. ಇನ್ನೊಂದು ಮೂರು ಬಾಕ್ಸ್ ಉಳ್ಕೊಂಡಿದೆ. ಇನ್ನು ತಿರ್ಗಾ ಏನು ಸ್ವೀಟ್ ಮಾಡೋದು, ಇನ್ನು ದೀಪಾವಳಿನೂ ಬಂತು, ಇನ್ನೇನು ಹತ್ತಿರದಲ್ಲೇ ನನ್ನ ಬರ್ಡೇ ಕೂಡ ಬರ್ತಾ ಇದೆ, ಆವಾಗ ಬೇಕಾದ್ರೆ ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಸ್ವೀಟ್ ಏನೂ ಮಾಡಿಲ್ಲ. ಜಸ್ಟ್ ಹಿಂಗೆ ಸಿಂಪಲಾಗಿ ಅಡುಗೆ ಮಾಡಿಕೊಂಡೆ, ಇಲ್ಲಾಂದರೆ ನನ್ನ ಪಕ್ಕ ಸ್ವೀಟ್ ಮಾಡ್ತಾಯಿದ್ದೆ.
Very very light.
ಬಂದಿದ್ಯಾ ಸೊಪ್ಪು ತಿನ್ನು.
ನೋಡ್ಬಿಟ್ಟ.
ಸಾಲ್ಟ್ ಹಾಕ್ತೀನಿ, ಸಾರು ಕಡಿಮೆ ಆಗಿರ್ಬೇಕೇನು ಗೊತ್ತಲ್ಲ ಬಿಡು. ಮನೆ ಶರ್ಟ್ ಎಲ್ಲಿಗ್ತೆ? ಹ್ಞೂ ಇಲ್ಲಿದೆಯಾ? Thank you. ಹಾಕೋಬಿಡು shirt ಅದನ್ನೇ. ಚೆನ್ನಾಗಿದೆಯಮ್ಮ?